ಅನುಜ್, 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 ಅನುಜ್.
ಎಲ್ಲ ಎಲ್ಲ ಕೇಳಿಸ್ಕೊಂಡೆ ನಾನು.
ಆರಾಮಾಗಿ, ಆರಾಮಾಗಿ. ಇವಾಗಷ್ಟೇ ಎದ್ದಿದ್ದೀರಾ ನೀವು, ಆರಾಮಾಗಿ ಅನುಜ್.
ಎಲ್ಲ ಕೇಳಿಸ್ಕೊಂಡೆ ನಾನು. ಈಗ ಮಾತಾಡೋಣ.
ಮಗನೇ, ನೀನಿನ್ನೂ ಸಂಪೂರ್ಣವಾಗಿ ಹುಷಾರಾಗಿಲ್ಲ.
ಆರಾಮಾಗಿ. ಆರಾಮಾಗಿ, ಆರಾಮಾಗಿ, ಸಾಕು.
ನನಗೆ ಮಾತಾಡೋದಕ್ಕೆ ಬಿಡಿ ಪ್ಲೀಸ್. ಹದ್ದನ್ನ ಮೀರ್ಬಿಟ್ರಿ ನೀವೆಲ್ಲ. ಎಲ್ಲ ಲಕ್ಷ್ಮಣ ರೇಖೆನೂ ಮೀರಿದ್ರಿ ನೀವು. ಸಂಬಂಧನ ನೋಡ್ಲಿಲ್ಲ, ಪ್ರೀತಿನೂ ಸಹ ನೋಡ್ಲಿಲ್ಲ. ಬರೀ ಕೇವಲ ಬಿಸ್ನೆಸ್ ತೋರ್ಸಿದ್ರೆ. ಛೇ!
ಅನುಜ್, ಏನೋ ಕೋಪದಲ್ಲಿ ನಾವು ಬೇಡ್ದಿರೋದೆಲ್ಲ ಮಾತಾಡಿರ್ಬೋದು, ನಮ್ಗೆ ಬಿಸ್ನೆಸ್ ಎಲ್ಲ ಬೇಕಾಗಿಲ್ಲ.
ಸರಿ ಆಯ್ತು, ನಾನು ಬಿಸ್ನೆಸ್ನಿಂದ ನಿಮ್ಮನ್ನೆಲ್ಲ ಲೀಗಲಿ ಆಚೆ ಹಾಕ್ತಾ ಇದ್ದೀನಿ.
ಆರಾಮಾಗಿ.
ಹಾಗೆ ಇವತ್ತಲ್ಲ ನಾಳೆ ಮನೇಲಿ ಇವ್ರು ಎಲ್ಲರಿಗೂ ಲೀಗಲ್ ನೋಟಿಸ್ ಕೊಡಬೇಕು ಅಲ್ವಾ?
ಅನುಜ್, ಅಂಕುಶ್ ಹಾಗೆ ಹೇಳಲಿಲ್ಲ. ಅದು ಅನು ವನ್ರಾಜಿಗೆ ಸಪೋರ್ಟ್ ಮಾಡ್ತಿದ್ಲು ಆಗ.
ಅದಕ್ಕೆ
ಅನುಜ್,
ಅದಕ್ಕೆ
ನಿನ್ನ ಈ ಪರಿಸ್ಥಿತಿ ಕಾರಣ ಆದವ್ರಿಗೆ ಇವ್ರು ಸಪೋರ್ಟ್ ಮಾಡಿದಾಗ ನಾವು ಸುಮ್ಮನೆ ಇರೋದಕ್ಕಾಗತ್ತಾ ಅನುಜ್?
ಮತ್ತೆ ನೀನು ವನ್ರಾಜ್ ನಿನ್ನ ಕೊಲ್ಲೋಕ್ ಪ್ರಯತ್ನ ಪಟ್ಟಿದ್ದಾನೆ.
ನಾನು ಅನುಜ್ ಮೇಲೆ ಕೋಪ ಮಾಡ್ಕೊಂಡಿದ್ದೆ. ನನ್ನ ಕೋಪದಲ್ಲಿ ಹುಚ್ಚ ಆಗ್ಬಿಟ್ಟಿದ್ದೆ. ಆಮೇಲೆ ನಾನು ಅವನ ಭೇಟಿ ಆಗೋದಕ್ಕಿಂತ ಕರೆದೆ. ಅಲ್ಲಿ ನಮ್ಮಿಬ್ಬರ ಮಧ್ಯೆ ಮಾತುಗಳಾಯ್ತು. ಅದಾದ್ಮೇಲೆ ಏನಾಯ್ತು ಅಂತ ನನಗೇನು ನೆನಪಿಲ್ಲ. ಅದು ನನಗಿಷ್ಟಂತೂ ಗೊತ್ತು, ನಾನು ಅನುಜ್ನ ಮೇಲಿಂದ ತಳ್ಳಿರೋದಕ್ಕೆ ಸಾಧ್ಯ ಇಲ್ಲ.
ಇದನ್ ನೀನೆಲ್ಲ ಅನುಜ್ ಹೇಳ್ತಾನೆ, ನೀನ್ ಎಲ್ಲ ಮರ್ತಿರೋ ತರ ನಾಟಕ ಮಾಡ್ತಿದ್ಯಾ. ಆದ್ರೆ ಅನುಜ್ ಎಲ್ಲ ನೆನ್ಪಿದೆ ಅಲ್ವಾ ಅನುಜ್?
ಹಾ ಹಾ, ನನಗೆ ಎಲ್ಲ ನೆನಪಿದೆ.
ಅವತ್ತು ನಮ್ಮಿಬ್ಬರ ಜಗಳ ಆಯಿತು, ಮಾತುಕತೆ ಆಯಿತು, ಮುಖಾಮುಖಿ ಆದ್ವಿ. ಮತ್ತೆ ಈ ಈ ಈ ವನರಾಜು ಮೋಸದಿಂದ ನನ್ನನ್ನು ಹಿಂದ್ಗಡೆಯಿಂದ ಹಳ್ಳದ ಕಡೆ ತಳ್ಬಿಟ್ಟ.